ನೋಡಿ, ಇದು ಕಟ್ರಾದಲ್ಲಿರುವಂಥ ವೈಷ್ಣೋದೇವಿ ಬೆಟ್ಟ. ನಾವೀಗ ದರ್ಶನಕ್ಕೆ ಬಂದಿದ್ದೀವಿ. ಇದೇ ನೋಡಿ, ಇದು ಕಟ್ರಾದಲ್ಲಿ ಮೇಯ್ನು ಮುಖ್ಯದ ದ್ವಾರ ಇದು. ಈ ದ್ವಾರದ ಮುಖಾಂತರ ಒಟ್ಟು ಹನ್ನೆರಡು ಕಿಲೋಮೀಟ್ರು ನಾವು ಮೇಲ್ಗಡೆ ಹೋಗಬೇಕು. ಇದಕ್ಕೆ ಮೂರು ಥರದ ಅವಕಾಶ ಇದೆ. ಒಂದು ನಡ್ಕೊಂಡು ಹೋಗ್ಬೋದು, ಒಂದು ಕುದುರೆನಲ್ಲಿ ಹೋಗ್ಬೋದು, ಒಂದು ಡೋನಿನಲ್ಲಿ ಹೋಗ್ಬೋದು. ಒಂದು ಡೋ ಇರಿ ಸರ್, ಒಂದು ಫೋಟೋ, ಗ್ರೂಪ್ ಫೋಟೋ ಗ್ರೂಪ್. ಇದು ಏನು ಮೇಲ್ಗಡೆ ಅರ್ಧ ಆರು ಕಿಲೋಮೀಟ್ರ್ ಹೋದರೆ ಅಲ್ಲಿಂದ ಎಲೆಕ್ಟ್ರಿಕ್ ಕಾರ್ ಇದೆ, ಹೆಲಿಕಾಪ್ಟರ್ ಇದೆ. ಆದರೆ ಅವೆಲ್ಲ ಐದು ಗಂಟೆಗೆ ಲಾಸ್ಟು ಟೈಮಿಂಗ್ಸು. ಅದಾದ ನಾವೀಗ ಬಂದಿರೋದು ಏಳು ಗಂಟೆ ಆಗಿರೋದ್ರಿಂದ ನಾವೀಗ ಕುದುರೆನಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಯಾವುದೇ ರೀತಿ ಮೊಬೈಲು ಯಾವುದೂ ಅಲ್ಲಿ ಅಲೋ ಮಾಡೋದಿಲ್ಲ. ಹಾಗಾಗಿ ಯಾವುದೇ ರೀತಿ ಫೋಟೋ ತಗೊಳೋಕ್ಕೂ ಅವಕಾಶ ಇಲ್ಲ. ಇಲ್ಲಿ ಮುಖ್ಯ ದ್ವಾರನೇ ಲಾಸ್ಟು. ಇಲ್ಲೇನಿದ್ರು ನಾವು ಲಾಕರಲ್ಲಿ ಮೊಬೈಲ್ ಹಾಕಬೇಕು. ನೋಡಿ, ಇದು ವೈಷ್ಣೋದೇವಿ ದೇವಸ್ಥಾನ ಇರುವಂಥ ಬೆಟ್ಟ ಸುಂದರವಾಗಿದೆ. ಇವತ್ತು ವಾತಾವರಣ ತುಂಬ ಚೆನ್ನಾಗಿದೆ. ನೋಡಿ, ಇದು ನಾವೀಗ ಬಂದಿರುವಂಥ ನಮ್ಮ
ಅದು ತಗೊಂಡ್ರಾ?
ನಾವು ಒಟ್ಟು ಈಗ ಹನ್ನೊಂದು ಜನ ಬಂದಿದ್ದೀವಿ. ಸರ್, ಸಿದ್ದು ಸರ್, ನಂದೊಂದು ಸ್ವಲ್ಪ ಹಂಗೆ ಇಟ್ಕೊಂಡು.
ಹೆಸರುಗಳು ತಿನ್ನಪ್ಪ. ತಾಳ ತಿಂತ ಮಾಡ್ಲಿ, ಹೆಸರುಗಳು ತಿಂತ ಮಾಡ್ಬೇಕು ನ್ಯಾಚುರಲ್ ಆಗಿರ್ಬೇಕು ಯಾರು.
ನೋಡಿ, ಸರಿ ಇದೆಯಾ ವಿಡಿಯೋ?
ಹ್ಞೂ ಹ್ಞೂ
ಒಂದೊಂದು ಹಂಗೆ ಮಾಡಿ ಫುಲ್. ಏ ಬ- ಪ್ರಕಾಶ್ ಜೈ, ಪ್ರಕಾಶ್ ಸಾರ್ ಸಾರ್. ನನ್ನ
ಎಲ್ಲ ನಾವು
ಹ್ಞೂ ಬನ್ನಿ ಬನ್ನಿ ಬನ್ನಿ. ನನ್ನ ತಗೊಂಡ್ರಾ?
ನೋಡಿ, ಗರ್ಭಗುಡಿಯಲ್ಲಿ ಏನು ದೃಶ್ಯ ಇದೆ, ಅದರದ್ದು ಇಲ್ಲಿ ನೇರ ಪ್ರಸಾರ ಇದೆ. ನೋಡಿ, ಇದೆ ವೈಷ್ಣೋದೇವಿ ಮುಖ್ಯ ದೇವಸ್ಥಾನದ.
ಹೋಗೋ ದಾರಿ.
ಹಾಂ.